ಅಂತ ಬಂದಾಗ ಜನ ಯೂಶಲಿ ಅದು ಡೆವಲಪ್ಮೆಂಟ್ ಆಗಿರುವಂತಹ ಲೇಔಟ ಅಥವಾ ಇನ್ನೂ ಏನಾದರೂ ಫೆಸಿಲಿಟಿಗಳು ಕೊಡುವಂಥದ್ದು ಬಾಕಿ ಇದೆಯಾ? ಎಲ್ಲರೂ ಕೇಳೋದು ಒಂದು ಮೈನ್ ಆಗಿ ಬೇಕಾಗಿರೋದು ನೀರು ಬೇಕು, ಎಲೆಕ್ಟ್ರಿಸಿಟಿ ಬೇಕು, ಪ್ಲಸ್ ಇಲ್ಲಿ ನಮಗೆ ಚರಂಡಿ ವ್ಯವಸ್ಥೆ ಇದೆಯಾ, ಅದು ಮೂರು ಮೇನ್ ಇಂಪಾರ್ಟೆಂಟು.
ಖಂಡಿತ. ಹೌದು ಹೌದು, ಖಂಡಿತ
ಸೊ ಈ ಎಲ್ಲ ಫೆಸಿಲಿಟಿಗಳ ಜೊತೆಗೆ ನೀವು ಸೈಟ್ ಕೊಡ್ತಾ ಇರುವಂಥದ್ದಾ?
ಹೌದು ಮೇಡಮ್. ಆರೂವರೆ ಲಕ್ಷಕ್ಕೆ ಅದೇ ನಾನು ಆಗಲೇ ಹೇಳ್ದಂಗೆ ಜಸ್ಟ್ ಎಲ್ಲ ಅನ್ಕೊಂಡಿರ್ತಾರೆ ಏನು ಇಷ್ಟು ಕಡಿಮೆ ಬೆಲೆಯಲ್ಲಿ, ಇಪ್ಪತ್ತೇಳು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಕೊಡ್ತಿದ್ದಾರಾ, ಯಾವ ರೀತಿಯಾಗಿರುತ್ತೆ, ಎಲ್ಲರಿಗೂ ಆ ಡೌಟ್ ಇದ್ದೇ ಇರುತ್ತೆ.
ಹ್ಮ್
ಎಲ್ಲ ಆಲ್ರೆಡಿ ನಾವು ಟಿ ವಿಲಿ ಪಿಕ್ಚರ್ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅದರದ್ದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿರುವಂಥದ್ದು.
ಹ್ಮ್
ಎಲೆಕ್ಟ್ರಿಸಿಟಿ ಆಗಿರಲಿ, ವಾಟರ್ ಕನೆಕ್ಷನ್ ಆಗಿರಲಿ, ಡ್ರೈನೇಜ್ ಆಗಿರಲಿ, ಚರಂಡಿ ವ್ಯವಸ್ಥೆ ಆಗಿರಲಿ, ಟ್ರೀ ಪ್ಲಾಂಟೇಶನ್ ಕೂಡ ಕಂಪ್ಲೀಟ್ ಮಾಡಿದ್ದೀವಿ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಲೇಔಟಲ್ಲಿ ಇನ್ನೂ ಈ ವರ್ಕ್ ಬ್ಯಾಲೆನ್ಸ್ ಇದೆ ಅನ್ನೋ ರೀತಿಲಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿರುವಂಥ ಪ್ರಾಜೆಕ್ಟು.
ಹ್ಮ್ ರೆಡಿ ಟು registration.
ಹೌದು, Immediate ಆಗಿ ಮನೆ ಕಟ್ಕೋತೀನಿ ಅನ್ನೋದಿತ್ತು ಅಂದ್ರು ಒಂದು ಮನೆ ಕಟ್ಟಿ ವಾಸ ಇರ್ಲಿಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಬೇಕು ಎಲ್ಲ ಕೂಡ ಕೊಟ್ಟಿದ್ದೀವಿ.
Okay. ಹ್ಮ್
ಅಥವಾ ಇಲ್ಲ ನಾನು ಒಂದು ಇನ್ವೆಸ್ಟ್ಮೆಂಟಿಗೆ ನೋಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನಾನೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಒಂದು ಒಳ್ಳೆ ಗುಡ್ ರಿಟರ್ನ್ಸ್ ಬೇಕು, ಬಟ್ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿರೋ ಲೇಔಟ್ ಬೇಕು ಅನ್ನೋದಿತ್ತು ಅಂದ್ರೆ ಅದಕ್ಕೂ ಕೂಡ ತುಂಬ ಅನುಕೂಲ ಇದೆ.
ಹ್ಮ್
ಸೊ ಈ ಬಜೆಟ್ ಒಂದು ಆರೂವರೆ ಲಕ್ಷಕ್ಕೆ, ಒಂದು ಹದಿಮೂರು ಲಕ್ಷಕ್ಕೆ, ಏನೊಂದು ಟ್ವೆಂಟಿ ಥರ್ಟಿ ಆರೂವರೆ ಲಕ್ಷ ಹದಿಮೂರು ಲಕ್ಷ ಸುತ್ತಮುತ್ತ ಆ ಸರೌಂಡಿಂಗ್ ಎಲ್ಲಿ ಹುಡುಕಿದ್ರು ಇಲ್ಲ. ಯಾಕಂದರೆ ಬಜೆಟ್ ಅಷ್ಟು ಜಾಸ್ತಿ ಇದೆ. ಮತ್ತು ಗೌರ್ಮೆಂಟ್ ವ್ಯಾಲ್ಯೂ ಕೂಡ ಅಷ್ಟೇ, ಒಂದು ಥರ್ಟಿ ಫಾರ್ಟಿ ಸೈಟಿಗೆ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಗೌರ್ಮೆಂಟ್ ಬೆಲೆ ಇದೆ. ಸೊ ಇದೆಲ್ಲ ಹೊಂದಿರುವಂಥದ್ದು.
ಹ್ಮ್
ಅಪ್ಕಮಿಂಗ್ ಸಿಟಿ ಲಿಮಿಟ್ಸ್ಗೆ ಜಸ್ಟ್ ಟೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂಥದ್ದು. ಸೊ ಎಲ್ಲ ಒಳ್ಳೆ ಡಾಕ್ಯುಮೆಂಟ್ ಜೊತೆಗೆ, ಒಳ್ಳೆ ಡೆವಲಪ್ಮೆಂಟ್ ಜೊತೆಗೆ ಸೊ ಒಂದು ಪ್ರಾಪರ್ಟಿನ ನೀಡ್ತಾ ಇರುವಂಥದ್ದು. ಸೊ ಇವತ್ತು ನೋಡೋಣ, ಇನ್ನು ಮುಂದೆ ನೋಡೋಣ, ಆಮೇಲೆ ನೋಡೋಣ ಅನ್ನೋದಿತ್ತು ಅಂದರೆ ಖಂಡಿತ ಮುಂದಿನ ದಿನಗಳಲ್ಲಿ ಈ ಬೆಲೆಯಲ್ಲಿ ತೊಗೊಳ್ಲಿಕ್ಕಾಗೋದಿಲ್ಲ.
ಓಕೆ.
ಈಗ ಒಂದು ಒಳ್ಳೆ ಬೆಲೆಯಲ್ಲಿ ಒಂದು ಆರೂವರೆ ಲಕ್ಷಕ್ಕೆ ಟ್ವೆಂಟಿ ಥರ್ಟಿ ಎಲ್ಲೋ ಒಂದು ಒಂದೇ ಮೂರು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಚಿಕ್ಕ ಪುಟ್ಟ ಸೇವಿಂಗ್ಸ್ ಇಟ್ಕೊಂಡಿದ್ದೀನಿ. ಒಂದು ಥರ್ಟಿ ಫಾರ್ಟಿ ಪ್ರಕಾರ ಅಂದರೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಣಕ್ಕೆ ಕಾಲಾವಕಾಶ ಮಾಡಿಕೊಡಿ, ಇಲ್ಲ ಒಂದು ಕಂತಿನ ಮುಖಾಂತರವಾಗಿ ಕಟ್ಕೊಂಡು ಹೋಗ್ಲಿಂಗ ಅವಕಾಶ ಮಾಡಿಕೊಡಿ ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ ಮೇಡಮ್.
ಅಂದರೆ ಮೇಡಮ್ ಈಗ ನೋಡಿ, ಒಂದಷ್ಟು ಜನ ಇಮಿಡಿಯೇಟಾಗಿ ಸೈಟ್ ತಗೋಬೇಕು, ಈ ಥರದೊಂದು ಆಪರ್ಚುನಿಟಿ ಇದೆ ಅಥವಾ ಈ ಥರದೊಂದು ಆಫರ್ ಇದೆ ಅಂತಾಗ ಕೈಯಲ್ಲಿ ಯಾರು ಆರರಿಂದ ಏಳು ಲಕ್ಷ ರೂಪಾಯಿ ಇಟ್ಕೊಂಡಿರೋದಿಲ್ಲ.
ಖಂಡಿತ ಮೇಡಮ್, ಹೌದು,
ಎಲ್ಲೋ ಅಡ್ಜಸ್ಟ್ ಮಾಡಿದ್ರು ಕೂಡ ಅಬ್ಬಬ್ಬ ಅಂದ್ರೆ ಇವಾಗಿನ ಕಾಲಕ್ಕೆ ಎರಡರಿಂದ ಮೂರು ಲಕ್ಷ ಅಡ್ಜಸ್ಟ್ ಮಾಡಿದ್ರು ಇನ್ನು ಮಿಕ್ಕಿದ ಅಮೌಂಟಿಗೆ ಏನು ಮಾಡೋದು, ಅದಕ್ಕೆ ಇ ಎಮ್ ಐ ಫೆಸಿಲಿಟಿ ಇದೆಯಾ ಹೇಗೆ, ಇದ್ರ ಬಗ್ಗೆ ಕೇಳ್ತಾರೆ. ಅದಕ್ಕೇನು ಹೇಳ್ತೀರಾ ಮ್ಯಾಮ್?
ಖಂಡಿತ ಮೇಡಮ್. ಆ ಈಗ ನಾವು ಈಸಿಯಾಗಿ ಹೇಳ್ತೀವಿ, ಒಂದು ಟ್ವೆಂಟಿ ಥರ್ಟಿ ಸೈಟ್ನ ಆರೂವರೆ ಲಕ್ಷಕ್ಕೆ ಕೊಡ್ತಾ ಇದ್ವಿ ಕಡಿಮೆ ಬೆಲೆಯಲ್ಲಿ, ತರ್ಟಿ ಫಾರ್ಟಿ ಸೈಟ್ನ ಹದಿಮೂರು ಲಕ್ಷಕ್ಕೆ ಕೊಡ್ತಾ ಇದ್ವಿ ಕಡಿಮೆ ಬೆಲೆಯಲ್ಲಿ ಅಂತ.
ಹ್ಞೂ ಹ್ಞೂ
ಬಟ್ ಕೊಳ್ಳೋರ್ಗೆ ಅದು ಕೂಡ ಕಷ್ಟ ಆಗುತ್ತೆ. ಇರೋರು ಪೂರ್ತಿ ಅಮೌಂಟ್ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ.
ಹ್ಞೂ
ಈಗ ಇಲ್ದಲ್ಲೇ ಇರೋರು ತಗೋಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ ನಮ್ಮದು. ಸೊ ಯಾವ ರೀತಿ ಈಗ ಟ್ವೆಂಟಿ ಥರ್ಟಿ ಸೈಟಿಗೆ ಒಂದು ಒಂದು ಮೂರು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡ್ಕೊಬಹುದು.
ಓಕೆ
ಸೊ ಈಗ ಆರೂವರೆ ಲಕ್ಷ ಸೈಟ್ ಕಾಸ್ಟ್ ಬರುತ್ತೆ, ಮೂರು ಲಕ್ಷ ಡೌನ್ ಪೇಮೆಂಟ್ ಮಾಡ್ಬೋದು. ಇನ್ನು ಮೂರುವರೆ ಲಕ್ಷಕ್ಕೆ ಅವ್ರಿಗೆ ತಿಂಗಳ ಕಟ್ಟೋ ಥರ ಇಪ್ಪತ್ನಾಲ್ಕು ತಿಂಗಳು ಕಾಲಾವಕಾಶ ಕೊಡ್ತೀವಿ. ಇದಕ್ಕೆ ಯಾವುದೇ ರೀತಿ ಬಡ್ಡಿ ಇರೋದಿಲ್ಲ, ಬಡ್ಡಿ ರಹಿತವಾಗಿರುತ್ತೆ.
ಓಕೆ ಹ್ಞೂ
ಸೊ ಅದೇ ಥರ್ಟಿ ಫಾರ್ಟಿ ಸೈಟಿಗೆ ಈಗ ನನ್ನಲ್ಲಿ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಇದೆ, ಒಂದು ಏಳು ಲಕ್ಷ ರೂಪಾಯಿ ಇದೆ, ಅದನ್ನ ನಾನೊಂದು ಡೌನ್ ಪೇಮೆಂಟ್ ಥರ ಮಾಡಿಕೊಂಡು ಸೊ ಒಂದು ತಿಂಗಳ ಒಂದು ನನಗೊಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಬರುತ್ತೆ, ಎಲ್ಲ ಖರ್ಚು ತೆಗೆದು ನನಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸೇವಿಂಗ್ಸ್ ಥರ ಆಗುತ್ತೆ, ನಾನು ಅದರಲ್ಲೂ ಕಟ್ಕೊಂಡು ಹೋಗ್ಬೋದಾ ಅನ್ನೋದಿತ್ತು ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಥರ್ಟಿ ಫಾರ್ಟಿ ಸೈಟ್ ಪ್ರಕಾರವಾಗಿ ಇ ಎಮ್ ಐ ಬರುತ್ತೆ.
ಹ್ಞೂ
ಅವ್ರಿಗೊಂದು ಐದು ಲಕ್ಷ ಇತ್ತು ಅಂದರೆ ಐದು ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೊಬೋದು, ಒಂದು ಆರು ಲಕ್ಷ ಡೌನ್ ಪೇಮೆಂಟ್ ಮಾಡ್ಕೋಬಹುದು, ಏಳು ಲಕ್ಷ ಮಾಡ್ಕೋಬಹುದು.
ಸೊ ನಮ್ಮ ಮುಖ್ಯ ಉದ್ದೇಶನೇ ಮಹಾನಗರದಲ್ಲಿ ಕಡಿಮೆ ಬೆಲೆಯಲ್ಲಿ ಕೈಗೆಟುಕುವ ದರದಲ್ಲಿ ಗ್ರಾಹಕರಿಗೆ ನಿವೇಶನ ಕೊಡಬೇಕು. ಸೊ ಎಷ್ಟೋ ವರ್ಷಗಳಾಗಿರುತ್ತೆ ಬ್ಯಾಂಗ್ಳೂರಿಗೆ ಬಂದು ಒಂದು ಸೈಟ್ ಮಾಡ್ಕೊಂಡಿರೋದಿಲ್ಲ. ಮಾ ಈಗ ಎಕ್ಸಾಂಪಲ್ ತಗೊಳ್ಳಿ, ಒಂದು ಲೀಸ್ ಮನೆಗೆ ನಾವು ಹೋಗ್ತೀವಿ ಅನ್ನೋದಿತ್ತು ಅಂದರೆ, ಒಂದು ಟೂ ಬಿ ಹೆಚ್ ಕೆ ಲೀಸ್ಗೆ ಹೋಗ್ತೀವಿ ಅನ್ನೋದಿತ್ತು ಅಂದರೆ ಕಮ್ಮಿ ಇಲ್ಲ ಅಂದ್ರೂ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಟೂ ಬಿ ಹೆಚ್ ಕೆಗೆ ಬೇಕು.
ಹ್ಞೂ ಹ್ಞೂ
ಅದೇ ಸಿಂಗಲ್ ಬಿ ಹೆಚ್ ಕೆ ಹೋಗ್ತೀವಿ ಅಂತ ಅಂದ್ರೂ ಒಂದು ಏಳರಿಂದ ಎಂಟು ಲಕ್ಷ ರೂಪಾಯಿ ಲೀಸ್ ಅಮೌಂಟ್ ಬೇಕು.
ಹ್ಞೂ
ಸೊ ತುಂಬ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ತಗೊಳ್ಳೋದು. ಯಾಕಂದರೆ ನಾವು ಮಾಡಿರುವಂಥ ಲೇಔಟ್ಗಳಲ್ಲಿ ನಾವು ಹಿಂದೆ ಮಾರಾಟ ಮಾಡಿರುವಂಥದ್ದಕ್ಕೂ ಈಗಿರುವಂಥ ಬೆಲೆದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಇದೇ ಟ್ವೆಂಟಿ ಥರ್ಟಿ ಸೈಟ್ನ ಎರಡೂವರೆ ಲಕ್ಷಕ್ಕೂ ಕೊಟ್ಟಿದ್ದೀವಿ. ಇದೇ ಟ್ವೆಂಟಿ ಥರ್ಟಿ ಸೈಟ್ನ ನಾವೇ ಕೂಡ ಒಂದು ಐದು ಆರು ಲಕ್ಷಕ್ಕೆ ಪರ್ಚೇಸು ಕೂಡ ಮಾಡಿದ್ದೀವಿ. ಈ ರೀತಿಯಾದಂಥ ಒಂದು ವ್ಯತ್ಯಾಸನ ನಾವು ತುಂಬ ನೋಡಿದ್ದೀವಿ.
ಓಕೆ
ಯಾಕಂದರೆ ಮುಂದಿನ ದಿನಗಳಲ್ಲಿ ಒಂದು ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕು, ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ಈಗ ನಾನು ಒಂದು ಸೇವಿಂಗ್ಸ್ ಥರ ಮಾಡಿದ್ರೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇ ಕೊಡಿಸ್ಬೋದಲ್ವಾ, ಈ ರೀತಿಯಾಗೆಲ್ಲ ಯೋಚನೆ ಮಾಡ್ತಾರೆ. ಖಂಡಿತ ಒಳ್ಳೆ ಅವಕಾಶ ಇದು ಅಂತ ಹೇಳ್ತೀನಿ.
ಓಕೆ ಮೇಡಮ್, ಈಗ ನಾವು ಸೈಟ್ ತಗೊಳ್ಬೇಕು ಅಂತ ಯೋಚನೆ ಮಾಡುವಾಗ ಫಸ್ಟ್ ಆಫ್ ಆಲ್ ನಾವು ಅದರಲ್ಲೂ ಕೆಲಸದಲ್ಲಿರುವಂಥವ್ರು ನಮಗೆ ಕೆಲಸಕ್ಕೆ ಹೋಗೋ ಜಾಗಕ್ಕೆ ನಿಯರ್ ಆಗುತ್ತಾ, ಒಂದು ಬಸ್ ಸ್ಟ್ಯಾಂಡ್ ಹತ್ತಿರ ಇದೆಯಾ ಅಥವಾ ಮೆಟ್ರೋ ಸ್ಟೇಷನ್ ಹತ್ತಿರ ಇದೆಯಾ, ನಿಯರ್ ಬೈ ಸಿಟಿಗೆ ಏನಾದರೂ ಹತ್ತಿರ ಇದೆಯಾ ಅಂತ ಹೇಳಿ ಕೇಳ್ತಾರೆ.
ಖಂಡಿತ
ಸೊ ಅದ್ರ ಬಗ್ಗೆ ಹೇಳಿ.
ಖಂಡಿತ. ಈಗ ನಾವು ಒಂದು ಲೇಔಟ್ ಮಾಡ್ತೀವಿ ಅಂತ ಅಂದಾಗ ಇಲ್ಲಿ ಗ್ರಾಹಕರು ತಗೋತಾರಾ ಅನ್ನೋದನ್ನ ಸರ್ವೆ ಮಾಡ್ತೇವೆ.
ಹ್ಞೂ ಹ್ಞೂ
ಈಗ ಲೇಔಟ್ ಮಾಡ್ತಿದ್ದೇವೆ, ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೇವೆ ಅಂತಂದಾಗ ಡಿಸ್ಟೆನ್ಸೇ ಆಗಲಿ ಅಥವಾ ಅಲ್ಲಿ ಬಸ್ ಫೆಸಿಲಿಟಿ ಇಲ್ದಲ್ಲೇ ಇರೋ ಜಾಗದಲ್ಲಿ ಅಥವಾ ರೈಲ್ವೆ ಸ್ಟೇಷನ್ಗೆ, ಮೆಟ್ರೋ ಕನೆಕ್ಟಿವಿಟಿಗೆ, ಸ್ಕೂಲ್ಗಳಿಗೆ, ಹಾಸ್ಪಿಟ್ಲ್ಗಳಿಗೆ ಇದಕ್ಕೆಲ್ಲ ಅನುಕೂಲತೆ ಇದೆಯಾ, ಇದನ್ನೆಲ್ಲ ನಾವು ಕೂಡ ಸರ್ವೆ ಮಾಡ್ತೀವಿ. ಯಾಕಂದರೆ ಇಲ್ಲಿ ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ನಾವು ಒಂದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಈಗ ಕಸ್ಟಮರ್ ಒನ್ ಸೈಟ್ ಪ್ರಕಾರವಾಗಿ ನೋಡ್ತಾರೆ, ಬಟ್ ನಾವು ಇಡೀ ಲೇಔಟ್ ಪ್ರಕಾರವಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಜನ ತಗೋತಾರ ಅನ್ನೋದನ್ನ ನಾವು ಮುಖ್ಯವಾಗಿ ನೋಡಬೇಕಾಗಿರುತ್ತೆ. ಸೊ ಆ ಹಂಡ್ರೆಡ್ ಪರ್ಸೆಂಟ್ ಈಗ ನಾವು ಮಾಡಿರುವಂಥ ಲೇಔಟಲ್ಲಿ ಈಗ ಒಂದು ಬಸ್ ಫೆಸಿಲಿಟಿ ಬೇಕು ಅನ್ನೋದಿತ್ತು ಅಂದರೆ ಒಂದು ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ B M T C bus facility ಸಿಗುತ್ತೆ.
ಹ್ಞೂ
ಈಗ ಅಪ್ ಟು ನಿಮಗೆ ನೆಲಮಂಗ್ಲದವರೆಗೂ ಮೆಟ್ರೋ ಕನೆಕ್ಟಿವಿಟಿ ಬರ್ತಾ ಇದೆ. ಸೊ ನೆಲಮಂಗ್ಲಕ್ಕೆ ಒಂದು ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಆಗುವಂಥದ್ದು. ರೈಲ್ವೆ ಸ್ಟೇಷನ್ನು ಕೂಡ ಅಷ್ಟೇ, ನಿಮ್ಗೆ ಯಶವಂತಪುರ ರೈಲ್ವೆ ಸ್ಟೇಷನ್ನು ತುಂಬ ನಿಯರ್ ಬೈ ಆಗುವಂಥದ್ದು, Nelamangala railway station near by ಆಗುವಂಥದ್ದು. ನಮ್ಮ ಲೇಔಟಿಂದ ಜಸ್ಟ್ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಳ್ಳೆ ಸ್ಕೂಲ್ಗಳಿದೆ, ಕಾಲೇಜ್ಗಳಿದೆ, ಹಾಸ್ಪಿಟಲ್ಗಳಿದೆ, ಪ್ರತಿಯೊಂದಕ್ಕೂ ಅನುಕೂಲತೆ ಇದೆ.
ಹ್ಞೂ
ಈ ಎಲ್ಲ ಡೆವಲಪ್ಮೆಂಟಿಗೂ ಹೊಂದಿರುವಂಥದ್ದು. ಈಗ ನೆಲಮಂಗಲ ನೋಡಿ ತುಂಬ ಫೆಮಿಲಿಯರು, ಒಂಥರ ಎಲ್ಲ ಕನೆಕ್ಟಿವಿಟಿಗೂ ಒಂಥರ ಹೆಬ್ಬಾಗ್ಲು ಥರ ಅದು.
ಹ್ಞೂ
ನಾವು ಎಲ್ಲೇ ಹೋಗಬೇಕು, ಯಾವುದೇ ರೂಟ್ ಹೋಗಬೇಕು ಅನ್ನೋದಿತ್ತು ಅಂದ್ರೂ ಪ್ರತಿಯೊಂದು ಕನೆಕ್ಟಿವಿಟಿಗೂ ನೆಲಮಂಗಲ ತುಂಬ ಈಸಿ ಆಗಿರುತ್ತೆ. ಜಸ್ಟ್ ಅಲ್ಲಿಂದ ಒಂದು ಸೆವೆನ್ ಕಿಲೋಮೀಟರ್, ನಾವೇನು ಲೇಔಟ್ ಮಾಡಿದ್ವಿ ಜಸ್ಟ್ ಸೆವೆನ್ ಕಿಲೋಮೀಟ್ರು.
ಓಕೆ
ಈ ರೀತಿ ಎಲ್ಲ ಡೆವಲಪ್ಮೆಂಟ್ ಹೊಂದಿರುವಂಥ ಒಂದು ಇದ್ರ ಇದ್ರ ಪ್ರಕಾರವಾಗಿ ಒಂದು ಲೇಔಟ್ ಮಾಡಿರುವಂಥದ್ದು. ಸಿಟಿಯಿಂದನೇ ಟ್ವೆಂಟಿ ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಆಗತ್ತೆ.
Okay madam.